ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪೂರ್ವ ತಯಾರಿಗಾಗಿ ನಾವು ಬಹುಮುಖ್ಯ ಮಾದರಿ ಕನ್ನಡ ಪ್ರಶ್ನೆ ಪತ್ರಿಕೆನ ಈಗ ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಫಸ್ಟ್ ಕ್ವಶನ್ ನೋಡ್ರಿ, ಈ ಥರ ಇದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 49, ಬಿ 25, ಸಿ 5, ಡಿ 34. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಅವು 5. ಆಪ್ಷನ್ ಸಿ ಸರಿಯಾದ ಉತ್ತರ. ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಅಮ್ಮ ಪದವನ್ನು ಬಿಡಿಸಿ ಬರೆದಾಗ ಏನಾಗ್ತದೆ? ಡ್ಯಾಶ್ ಅ ಪ್ಲಸ್ ಮ ಪ್ಲಸ್ ಮ ಪ್ಲಸ್ ಅ, ಆಪ್ಷನ್ ಬಿ ಅ ಪ್ಲಸ್ ಮ ಪ್ಲಸ್ ಅ, ಆಪ್ಷನ್ ಸಿ ಅ ಪ್ಲಸ್ ಮ ಪ್ಲಸ್ ಅ, ಆಪ್ಷನ್ ಡಿ ಅ ಪ್ಲಸ್ ಮ ಪ್ಲಸ್ ಅ ಅಂತ ಇದೆ. ಸೊ ಇಲ್ಲಿ ಅಮ್ಮ ಪದವನ್ನು ನಾವು ಬಿಡಿಸಿದಾಗ ಇಲ್ಲಿ ನೋಡಿ, ಅ ಸ್ವರಗಳನ್ನು ನಾವು ಬಿಡಿಸಿ ಬರಲಿಕ್ಕೆ ಆಗೋದಿಲ್ಲ. ಇಲ್ಲಿ ಏನಾಗುತ್ತೆ? ಆಪ್ಷನ್ ಎ ಆಗುತ್ತೆ. ಅ ಮಕ್ಕೆ ಮ ಮ ಒತ್ತಿದ, ಹಾಗಾಗಿ ಅ ಪ್ಲಸ್ ಮ ಪ್ಲಸ್ ಅ ಅಂತ ಆಗ್ತದೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಈ ಕೆಳಗಿನವುಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳ ಗುಂಪು ಕಂಡುಹಿಡಿಯಿರಿ. ಭ ಖ, ಆಪ್ಷನ್ ಬಿ ಅ ಇ, ಆಪ್ಷನ್ ಸಿ ತ ಪ, ಆಪ್ಷನ್ ಡಿ ಠ ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಯಾವುದಂತಂದರೆ ಆಪ್ಷನ್ ಎ ಆಗೋದಿಲ್ಲ. ಯಾಕಂತಂದರೆ ಇಲ್ಲಿ ಭ ಅಂತ ಇದೆ, ಇದು ಮಹಾಪ್ರಾಣಾಕ್ಷರ ಆಗ್ತದೆ. ಅಲ್ಲಿ ಆಪ್ಷನ್ ಬಿದೊಳಗೆ ಅ ಮತ್ತು ಇ ಇವು ಸ್ವರಗಳಲ್ಲಿ ಬರ್ತವೆ. ಆಪ್ಷನ್ ಡಿದೊಳಗೆ ಇದು ಸಹ ಏನಾಗಿದೆ, ಒಂದು ಅಲ್ಪ ಪ್ರಾಣ ಇದೆ, ಒಂದು ಮಹಾಪ್ರಾಣ ಇದೆ. ಹಾಗಾಗಿ ಯಾವುದು ಆಪ್ಷನ್ ಸಿ ಆಗುತ್ತೆ. ತ ಮತ್ತು ಪ ಸರಿಯಾದ ಉತ್ತರ ಆಗ್ತವೆ. Option C is the right answer. Okay, next ನೋಡಿ. ವಿಜಾತೀಯ ಸಂಯುಕ್ತಾಕ್ಷರ ಇರುವ ಪದವನ್ನು ಗುರುತಿಸಿ. ಅನ್ನ, ಆಪ್ಷನ್ ಬಿ ಕನ್ನಡ, ಸಿ ಪಲ್ಯ, ಡಿ ಕಣ್ಣು. ನಿಮ್ಗೆ ಗೊತ್ತಿದೆ, ವಿಜಾತೀಯ ಸಂಯುಕ್ತಾಕ್ಷರ ಅಂತಂದರೆ ಬೇರೆ ಬೇರೆ ಒತ್ತು, ಒಂದು ಅಕ್ಷರಕ್ಕೆ ಬೇರೆ ಒತ್ತಿರುವಂಥದ್ದು. ಇಲ್ಲಿ ನೋಡಿ, ಲಕ್ಕೆ ಯ ಒತ್ತಿದೆ ಆಪ್ಷನ್ ಸಿ ಇದೊಳಗೆ, ಲಕ್ಕೆ ಯ ಒತ್ತು ಇದೆ. ಹಾಗಾಗಿ ಇದು ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ. ಥಳಿತ ಎಂಬ ಪದದ ಮಹಾಪ್ರಾಣಾಕ್ಷರ ಯಾವುದು? ಇಲ್ಲಿ ಥಳಿತ ಅನ್ನುವಂಥ ಒಂದು ಪದ ಇದೆ. ಆ ಒಂದು ಥಳಿತ ಅನ್ನುವಂಥ ಪದದಲ್ಲಿ ಮಹಾಪ್ರಾಣಾಕ್ಷರ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಯಾವ ಅಕ್ಷರ ಒಂದು ಮಹಾಪ್ರಾಣಾಕ್ಷರ ಆಗಿದೆ ಅಂತ ಕೇಳಿದ್ದಾರೆ. ನೋಡಿ, ಥಳಿತ, ಇಲ್ಲಿ ಥ ಅನ್ನೋದೇನಾಗಿರ್ತದೆ ಅಲ್ಲಿ ಮಹಾಪ್ರಾಣಾಕ್ಷರ ಆಗಿದೆ. ಇವುಗಳಲ್ಲಿ ಒಂದು ಅವರ್ಗೀಯ ವ್ಯಂಜನವಾಗಿದೆ. ಯಾವುದು ಅವರ್ಗೀಯ ವ್ಯಂಜನ? ಚ ನ ವ ಣ ಮ. ಇದು ನಿಮ್ಗೆ ಅವರ್ಗೀಯ ವ್ಯಂಜನಗಳು ಕನ್ನಡ ವರ್ಣಮಾಲೆಯಲ್ಲಿ ಟೋಟಲ್ ಆಗಿ 9 ಇದ್ದಾವೆ. ಹಾಗಾದರೆ ಆ ಒಂದು ಅವರ್ಗೀಯ ವ್ಯಂಜನಗಳ ಗುಂಪಿನಿಗೆ ಇಲ್ಲಿ ಆಪ್ಷನ್ ಬಿ ವ, ಇದು ಅವರ್ಗೀಯ ವ್ಯಂಜನಕ್ಕೆ ಒಂದು ಸೇರಿದಂಥ ಒಂದು ಅಕ್ಷರ ಆಗಿದೆ. ನೆಕ್ಸ್ಟ್ ನೋಡಿ.
ಇವುಗಳಲ್ಲಿ ಯಾವುದು ಅಲ್ಪ ಪ್ರಾಣವಲ್ಲ? ಢ, ಕ, ಮ, ಜ. ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ವ್ಯಂಜನಗಳು ಒಟ್ಟು 34. ಅದರೊಳಗೆ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು 25, ಅದರೊಳಗೆ 10 ಅಲ್ಪಪ್ರಾಣ, 10 ಮಹಾಪ್ರಾಣ, 5 ಅನುನಾಸಿಕ ಅಕ್ಷರ. ಹಾಗಿದ್ರೆ ಇಲ್ಲಿ ಅಲ್ಪ ಪ್ರಾಣಾಕ್ಷರ ಯಾವುದಲ್ಲ ಅಂತಂದರೆ ಆಪ್ಷನ್ ಡಿ, ಇದು ಅಲ್ಪ ಪ್ರಾಣಾಕ್ಷರ ಅಲ್ಲ. ನೆಕ್ಸ್ಟ್ ನೋಡಿ, ನಾನು ಈ ಪದದ ಬಹುವಚನ ರೂಪ ಯಾವುದು? ನಿನ್ನ, ನಮ್ಮ, ನಾವು, ನೀನು ಅಂತ ಇದೆ. ನಾನು, ನಾವು ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಎರಡು ವ್ಯಂಜನಗಳೊಂದಿಗೆ ಸ್ವರ ಸೇರಿಕೊಂಡಾಗ ಉಂಟಾಗುವ ಅಕ್ಷರ ಯಾವುದು? ಎರಡು ವ್ಯಂಜನ ಇದೆ, ವ್ಯಂಜನ ಎರಡು ವ್ಯಂಜನಕ್ಕೆ ವ್ಯಂಜನ ಪ್ಲಸ್ ವ್ಯಂಜನ, ಇದ್ರ ಜೊತೆ ಒಂದು ಸ್ವರ ಇತ್ತಂದ್ರೆ ಪ್ಲಸ್ ಸ್ವರ ಇದ್ದಾಗ ಯಾವ ಅಕ್ಷರ ಏರ್ಪಡುತ್ತೆ ಅಂತ ಹೇಳಿ. ವ್ಯಂಜನ ಮತ್ತು ಒಂದು ವ್ಯಂಜನಾಕ್ಷರ ಮತ್ತೊಂದು ವ್ಯಂಜನಾಕ್ಷರ, ಹಾಗೆ ಅದ್ರ ಜೊತೆ ಒಂದು ಸ್ವರ, ಈ ಥರ ಒಂದು ಅಕ್ಷರ ಏನಂತ ಕರೀತಾರೆ? ಆಪ್ಷನ್ ಎ ಅನುನಾಸಿಕ, ಬಿ ಯೋಗವಾಹ, ಸಿ ವ್ಯಂಜನ, ಡಿ ಸಂಯುಕ್ತಾಕ್ಷರ. ಎಂತ ಕರಿತೀವಿ? ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಕರಿತೀವಿ, ಹೌದಾ? ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವಸ್ವರಗಳ ಸಂಖ್ಯೆ ಎಷ್ಟು? 6, 7, 13, 24. ಕನ್ನಡ ವರ್ಣಮಾಲೆಯಲ್ಲಿ ಹ್ರಸ್ವಸ್ವರಗಳು 6, ದೀರ್ಘಸ್ವರಗಳು 7. ಇಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ, 6. ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರ ಹೊಂದಿರುವ ಪದ ಯಾವುದು? ಆಪ್ಷನ್ ಎ ಅಕ್ಕ, ಬಿ ಅಪ್ಪ, ಸಿ ಅವ್ವ, ಡಿ ವಿಜ್ಞಾನ. ಇಲ್ಲಿ ವಿಜಾತೀಯ ಸಂಯುಕ್ತಾಕ್ಷರ ಯಾವುದು ಅಂತಂದ್ರೆ ಆಪ್ಷನ್ ಡಿ, ಇದು ವಿಜಾತೀಯ ಸಂಯುಕ್ತಾಕ್ಷರವನ್ನು ಹೊಂದಿರುವಂಥ ಒಂದು ಪದ ಆಗಿದೆ. ನೆಕ್ಸ್ಟ್ ನೋಡಿ, ಅರಸ ಈ ಪದದ ಬಹುವಚನ ರೂಪ ಯಾವುದು? ಅರಸಗಳು, ಅರಸಿ, ಅರಸರು, ಅರಸುಗಳು. ಅರಸ, ಅರಸರು ಅಂತ ಹೇಳ್ತೀವಿ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಗ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ಹಾಗೆ ಆನ್ಲೈನ್ ಕೋಚಿಂಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ವರ್ಣಮಾಲೆಗೆ ಅನುಗುಣವಾಗಿ ಸರಿಯಾದ ವರ್ಗಗಳ ಗುಂಪು ಯಾವುದು ಡ್ಯಾಶ್. ಆಪ್ಷನ್ ಎ ಕ ಚ ಟ ತ ಪ, ಆಪ್ಷನ್ ಬಿ ಕ ಚ ಟ ತ ಫ ಲ, ಆಪ್ಷನ್ ಸಿ ಜ ಞ ಣ ನ ಅ, ಆಪ್ಷನ್ ಡಿ ಮ ಯ ರ ಶ ತ ಆ. ಓಕೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಕ ಚ ಟ ತ ಪ, ಇದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಅವನು ಈ ಪದದ ಬಹುವಚನ ರೂಪ ಯಾವುದು? ಅವರು, ಅದು, ಅವು, ಅವಳು. ಅವನು, ಅವನು, ಅವರು. ಆಪ್ಷನ್ ಎ ಸರಿಯಾದ ಉತ್ತರ, ಆಪ್ಷನ್ ಎ. ಓಕೆ, ನೆಕ್ಸ್ಟ್ ನೋಡಿ, ಅವು ಈ ಪದದ ಏಕವಚನ ರೂಪ ಯಾವುದು? ಅದು, ಅವು, ನೀವು, ಅವರಿಗೆ. ಅವು ಅದು ಆಗುತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಯೋಗವಾಹಕ ಅಕ್ಷರಗಳಿವು: ಅ ಅಂ, ಅ ಆ, ಅಂ ಅ, ಅಂ ಅಹ. ನಿಮ್ಗೆ ಗೊತ್ತಿದೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾಗಿ ನಾವು ಎರಡು ಯೋಗವಾಹಕ ಅಕ್ಷರಗಳನ್ನು ಕಾಣಬಹುದು, ಅನುಸ್ವಾರ ಮತ್ತು ವಿಸರ್ಗ. ಆ ಅನುಸ್ವಾರ ಮತ್ತು ವಿಸರ್ಗಗಳು ಯಾವುದಂತಂದ್ರೆ ಆಪ್ಷನ್ ಡಿ ಅಂ ಮತ್ತು ಅಹ ಆಗ್ತವೆ. ನೆಕ್ಸ್ಟ್ ನೋಡಿ, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ, ಇಲ್ಲಿ ನೋಡಿ, ಇಲ್ಲಿ ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಆಪ್ಷನ್ ಎ, ಬಿ, ಸಿ, D ಈ ಥರ ಇದೆ. ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಆಪ್ಷನ್ ಎ ಸರಿಯಾದ ಉತ್ತರ ಆಗ್ತದೆ. ಪ ಪ್ಲಸ್ ರ ಪ್ಲಸ್ ಅ ಪ್ರ ಆಯಿತು, ಕ ಪ್ಲಸ್ ಅ ಪ್ಲಸ್ ಅ ಪ್ರಕ್ರ ಆಯಿತು, ತ ಪ್ಲಸ್ ಇ ಪ್ರಕ್ರ ತಿ ಆಯಿತು. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪದಗಳಲ್ಲಿ ವಿಸರ್ಗವನ್ನು ಒಳಗೊಂಡಿರುವಂಥ ಪದ ಯಾವುದು? ವಿಸರ್ಗವನ್ನು ಒಳಗೊಂಡಿರುವಂಥ ಪದ ಯಾವುದು ಅಂತ ಕೇಳಿದರೆ ಕಂದ, ಚಂದನ, ದುಃಖ, ಗಂಧ. ಇಲ್ಲಿ ಆಪ್ಷನ್ ಎ ಬಿ ಡಿ ದೊಳಗೆ ಏನಾಗಿದೆ? ಇಲ್ಲಿ ಅನುಸ್ವಾರ ಅಕ್ಷರವನ್ನು ಹೊಂದಿರುವಂಥದ್ದು, ಆದರೆ ದುಃಖ ಅಂತ ಇದೆ ನೋಡಿ, ಹೌದಾ? ಹಾಗಾದರೆ ಇದು ವಿಸರ್ಗ ಪದವನ್ನು ಹೊಂದಿರುವಂಥದ್ದಾಗಿದೆ. ವಿದ್ಯಾರ್ಥಿಗಳ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಕಳಿಸಿ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪದಗಳಲ್ಲಿ ವಿಜಾತೀಯ ಒತ್ತಕ್ಷರವನ್ನು ಹೊಂದಿರುವಂಥ ಪದ ಯಾವುದು? ಅಪ್ಪ ಅಮ್ಮ, ಕನ್ನಡ, ಹೆಬ್ಬಂಡೆ, ಸ್ವಾಗತ. ಇಲ್ಲಿ ಅಪ್ಪ ಮತ್ತು ಅಮ್ಮದೊಳಗೆ ಸಜಾತೀಯ ಆಗ್ತದೆ. ಕನ್ನಡ ಅನ್ನೋದು ಸಜಾತೀಯ, ಹೆಬ್ಬಂಡೆ ಅನ್ನೋದು ಸಜಾತೀಯ. ಅದರ ಸ್ವಾಗತ ಏನು ಸಕ್ಕೆ ಏನಾಗಿದೆ? ವ ಒತ್ತಿದೆ, ಹೌದಾ? ಇಲ್ಲಿ ನಾವು ಸಕ್ಕೆ, ಇಲ್ಲಿ ಸಕ್ಕೆ ನಾವು ವ ಒತ್ತನ ಕಾಣ್ಬೋದು, ಸ್ವಾಗತ, ಹೌದಾ? ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 9, 7, 49, 5. ಕನ್ನಡ ವರ್ಣಮಾಲೆ ಬಗ್ಗೆ ಸಾಕಷ್ಟು ಸಲ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಹಾಗಾಗಿ ಕನ್ನಡ ವರ್ಣಮಾಲೆಯನ್ನು ಸರಿಯಾಗಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಈ ಕನ್ನಡ ವರ್ಣಮಾಲೆಯಲ್ಲಿರುವಂಥ ಒಂದು ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಆಪ್ಷನ್ ಎ 9. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಉಚಿತ ಆನ್ಲೈನ್ ಕ್ಲಾಸ್ಗಳು ಹಾಗೆ ರೆಕಾರ್ಡೆಡ್ ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.